ನಮಸ್ಕಾರ ಎಲ್ಲರಿಗೂ Kannadati Aduge ಚಾನಲ್ಗೆ ಸ್ವಾಗತ. ಮಕ್ಕಳು ಸಾಯಂಕಾಲ ಸ್ಕೂಲ್ದಿಂದ ಬಂದಮೇಲೆ ಅವ್ರಿಗೆ ಹಸಿವಾಗಿರ್ತದೆ ರೀ. ಹಸಿವೆ ಆದ್ರೂ ಅವ್ರಿಗೆ ಏನಾಗಿರ್ತದೆ, ಸ್ನ್ಯಾಕ್ಸನ್ನೇ ತಿನ್ನಂಗಾಗಿರ್ತದೆ. ಇವತ್ತು ಅವ್ರಿಗೆ ಏನಾಗಿತ್ತು ಅಂದ್ರೆ ಪ್ಯಾಕೆಟ್ ಫ್ರೆಂಚ್ ಫ್ರೈಸನ್ನು ತಿನ್ನಂಗಾಗಿತ್ತು. ನಾನು ಏನು ಹೇಳಿದೆ, ಆ ಪ್ಯಾಕೆಟ್ ಫ್ರೆಂಚ್ ಫ್ರೈಸ್ ಬೇಡ, ಅದಕ್ಕಿಂತಲೇ ಟೇಸ್ಟಿಯಾಗಿ ನಾನು ನಿಮಗೆ ಮನೆಯಲ್ಲೇ ಮಾಡಿಕೊಡ್ತೀನಿ ಅಂತ ಹೇಳಿ ಇವತ್ತು ಮನೆಯಲ್ಲಿರೋ ಸಾಮಗ್ರಿಗಳನ್ನ ಬಳಸಿನೇ ತುಂಬ ಟೇಸ್ಟಿಯಾಗಿ ಒಂದು ರೆಸಿಪಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ ರೀ. ಈ ರೀತಿ ನೀವು ನಿಮ್ಮ ಮಕ್ಕಳಿಗೆ ಮಾಡಿಕೊಡ್ರಿ. ಅವಾಗ ಏನಾಗ್ತದೆ, ಮಕ್ಕಳು ಹೊರಗಿನ ಫುಡ್ಡನ್ನು ಇಷ್ಟಪಡೋದನ್ನು ಬಿಟ್ಬಿಡ್ತಾರೆ. ನನ್ನ ರೀತಿಯಲ್ಲೊಮ್ಮೆ ಖಂಡಿತ ಟ್ರೈ ಮಾಡಿ ನೋಡಿರಿ. ಈ ಕಡಾಯಿಗೆ ನಾನು 1 ಸ್ಪೂನ್ ಆಗಷ್ಟೇ ಎಣ್ಣೆಯನ್ನು ಹಾಕ್ತಾಯಿದ್ದೀನಿ ರೀ. ಸಣ್ಣ ಸ್ಪೂನಿಂದನೇ 1 ಸ್ಪೂನ್ ಆಗಷ್ಟು ಹಾಕಿದ್ದೀನಿ ರೀ. ಎಣ್ಣೆ ಕಾಯ್ಲಿ ರೀ. ಎಣ್ಣೆ ಕಾಯ್ದ ಮೇಲೆ 1 ಸ್ಪೂನ್ ಆಗಷ್ಟೇ ಚಿಲ್ಲಿ ಫ್ಲೆಕ್ಸನ್ನು ಹಾಕ್ತಾಯಿದ್ದೀನಿ. ನೀವು ಚಿಲ್ಲಿ ಫ್ಲೆಕ್ಸ್ ಇಲ್ಲಾಂದ್ರೆ ಇಲ್ಲಿ ಒಂದು ಅರ್ಧ ಸ್ಪೂನ್ ಆಗಷ್ಟು ರೆಡ್ ಚಿಲ್ಲಿ ಪೌಡ್ರನ್ನಾದ್ರೂ ಹಾಕಿರಿ. ಒಂದು ಅರ್ಧ ಸ್ಪೂನ್ ಆಗಷ್ಟೇ ಜೀರಿಗೆ, 1 ಸ್ಪೂನ್ ಆಗಷ್ಟೇ ಪಿಜ್ಜಾ ಮಿಕ್ಸನ್ನು ಹಾಕ್ತೀನಿ. ಟೇಸ್ಟ್ ತುಂಬಾ ಚೆನ್ನಾಗಿ ಬರ್ತದೆ. ಇಲ್ಲಾಂದ್ರೆ ನೀವು ಆರ್ಗ್ಯಾನೋಡಿ ಹಾಕ್ರಿ. ನೋಡಿ, ಇದನ್ನು ಎಣ್ಣೆಯಲ್ಲಿ ಮಿಕ್ಸ್ ಮಾಡ್ಕೋತೇನೆ ರೀ. ಒಂದು ಸ್ವಲ್ಪನೇ ಒಂದು ಅರ್ಧ ನಿಮಿಷ ಆಗಷ್ಟು ಮಿಕ್ಸ್ ಮಾಡ್ಕೊಂಡು ಬೇಯಿಸಿದ್ದೀನಿ. ಇದಕ್ಕೆ ಈ ಬಟ್ಲೆ ನಾನಿಲ್ಲಿ 1.5 ಬಟ್ಲಾಗಷ್ಟು ನೀರನ್ನು ಹಾಕ್ತಾಯಿದ್ದೀನಿ. ಮೆಜರ್ಮೆಂಟಿಗೆ ನಾನೆಲ್ಲ ಒಂದೇ ಥರದ ಬಟ್ಲನೇ ತೊಗೋತೀನಿ ರೀ. ನೋಡಿ, 1.5 ಬಟ್ಲಾಗಷ್ಟು ನೀರನ್ನು ಹಾಕ್ಕೊಂಡು ಈ ಒಂದು ಮೀಡಿಯಮ್ ಸೈಜದ ಆಲೂಗಡ್ಡೆನ ಸಿಪ್ಪೆ ತೆಗೆದು ಕಪ್ಪಾಗಬಾರ್ದು ಅಂತೇಳಿ ನೀರಿನಲ್ಲಿ ಹಾಕಿದ್ದೆ ರೀ. ಈಗ ಇದನ್ನು ತುರಿದ್ಬಿಟ್ಟು ಹಾಕ್ತಾಯಿದ್ದೀನಿ ನಾನು. ಭಾಳ ಸಣ್ಣದಾಗಿ ತುರಿದ್ಬಿಟ್ಟು ತೊಗೋಬೇಡ್ರಿ, ಸ್ವಲ್ಪ ದಪ್ಪ ದಪ್ಪಾಗಿಯೇ ತುರಿದ್ಬಿಟ್ಟು ತೊಗೋರಿ. ನೋಡಿ, ಆ ಚೀಸ್ ಗ್ರೇಟರ್ ಇರ್ತದಲ್ಲ, ಅದರಲ್ಲೇ ಮಾಡಬೇಡ್ರಿ, ಸ್ವಲ್ಪ ದಪ್ಪ ದಪ್ಪಾಗಿಯೇ ತುರಿದ್ಬಿಟ್ಟು ತಗೋರಿ. ನೋಡಿ, ಒಂದು ಮೀಡಿಯಮ್ ಸೈಜದ ಆಲೂಗಡ್ಡೆಯನ್ನು ಹಾಕಿದ್ದೀನಿ. ಒಂದು ಕ್ಯಾರೆಟನ್ನು ತುರಿದ್ಬಿಟ್ಟು ಹಾಕಿದ್ದೀನಿ. ನೀವು ಕ್ಯಾಪ್ಸಿಕಮನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕ್ಬೋದು ರೀ, ನಡೀತದೆ ಅದನ್ನು. ನೋಡಿ, ಈಗ ಇದನ್ನು ಮಿಕ್ಸ್ ಮಾಡ್ಕೋತೀನಿ ರೀ. ಆ ನೀರಿನಲ್ಲಿ ಮಿಕ್ಸ್ ಆಗಲಿ ರೀ. ನೋಡಿ, ಮತ್ತು ನೀರನ್ನು ಕುದಿ ಬರಲಿ ರೀ. ಅವಾಗ ಇದು ಆಲೂಗಡ್ಡೆ ಕ್ಯಾರೆಟನ್ನು ಸಾಫ್ಟ್ ಆಗ್ತೈತಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ನೋಡಿ, ಆ ಉಪ್ಪು ಮಸಾಲೆ ಎಲ್ಲ ಮಿಕ್ಸ್ ಆಗಲಿ ರೀ. ಈಗ ಒಂದು 2 ನಿಮಿಷ ಕುದಿಲಿ ರೀ ಇದು ಚೆನ್ನಾಗಿ. ಅವಾಗ ಏನಾಗ್ತದೆ ನೋಡಿ, 2 ನಿಮಿಷ ಕುದ್ಮೇಲೆ ನೋಡಿರಿ, ಅದು ಆಲೂಗಡ್ಡೆ ಕ್ಯಾರೆಟು ಸಾಫ್ಟಾಗಿ. ಇದಕ್ಕೆ ಅದೇ ಬಟ್ಲೆ ನಾನು ಅರ್ಧ ಬಟ್ಲಾಗಷ್ಟು ಸಣ್ಣ ರವೆ, ಏನು ಉಪ್ಪಿಟ್ಟು ರವೆ ಅಂತ ಕರಿತೀವಲ್ಲ ರೀ, ಅದನ್ನು ಹಾಕ್ತಾಯಿದ್ದೀನಿ. ನೋಡಿ, 1.5 ಬಟ್ಲಕ್ಕೆ ನಾನಿಲ್ಲಿ ನೀರಿಗೆ ಅರ್ಧ ಬಟ್ಲಾಗ ಸಣ್ಣ ರವೆ, ಅರ್ಧ ಬಟ್ಲಾಗಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ತಾಯಿದ್ದೀನಿ ರೀ. ನೋಡಿ, ಈಗ ಇದನ್ನು ಗಂಟಾಗ್ಲಾರ್ದಂಗೆ ನೀಟಾಗಿ ಮಿಕ್ಸ್ ಮಾಡ್ಕೋತೀನಿ ರೀ. ಇಷ್ಟು ನೀರು ಕರೆಕ್ಟ್ ಆಗ್ತಾವ್ರಿ ಇದಕ್ಕೆ. ಮತ್ತು ನೀಟಾಗಿ ಮಿಕ್ಸ್ ಮಾಡಿ ಇದನ್ನು ಏನು ಮಾಡಬೇಕು ಅಂದ್ರೆ ಆ ಪಾತ್ರೆ ತಳ ಬಿಡೋವರೆಗೂ ಬೇಯಿಸ್ಬಿಟ್ಟು ತೊಗೋಬೇಕ್ರಿ. ನೀವು ಒಂದು 2 ನಿಮಿಷ ಬೇಯಿಸ್ಬಿಟ್ಟು ತೊಗೊಂಡಿದ್ದೀನಿ. ಇದಕ್ಕೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ನೋಡಿ, ಈಗ ಇದು ನೀಟಾಗಿ ಮಿಕ್ಸ್ ಆಗ್ಯದ ರೀ. ಈಗ ಇದನ್ನು ನೋಡಿ ಮುಚ್ಚಿ ನಾನು ಲೋ ಫ್ಲೇಮ್ನಲ್ಲಿ ಇಟ್ಟನೆ 2 ನಿಮಿಷ ಬೇಯಿಸ್ಬಿಟ್ಟು ತೊಗೋತೀನಿ ರೀ ನಾನಿದು. ನೋಡಿ, 2 ನಿಮಿಷ ಆಗಿದೆ, ಸಾಕ್ರಿ. ಈಗ ಇದು ಇನ್ನೊಂದು ಸ್ವಲ್ಪ ಉಮ್ಗೊಯ್ದನು ಚೆನ್ನಾಗಿ ಬೇಯ್ದಿರ್ತದೆ ರೀ. ನಾನು ಗ್ಯಾಸನ್ನು ಆಫ್ ಮಾಡ್ತೀನಿ. ಗ್ಯಾಸನ್ನು ಆಫ್ ಮಾಡಿ ಇದನ್ನು ಏನು ಮಾಡ್ಕೋತೀನಿ ರೀ, ಬೇರೆ ಪಾತ್ರೆಗೆ ಹಾಕೋತೀನಿ ರೀ. ನೋಡಿ, ಇದನ್ನು ಬೇರೆ ಪ್ಲೇಟಿಗೆ ಹಾಕೋತೀನಿ ರೀ ನಾನು ಇದನ್ನು.
ನೋಡಿರಿ, ಈಗ ಇದು ಕಂಪ್ಲೀಟಾಗಿ ಆರಲಿ ರೀ. ನೋಡಿ, ತುಂಬಾ ಬಿಸಿ ಅದ, ಆರಲಿ ರೀ. ನೋಡಿರಿ, ಈಗ ಆರ್ಯದ್ರಿ. ಕೈಗೆ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಡು ಇನ್ನೊಂದು ಸ್ವಲ್ಪ ಇದನ್ನು ಚೆಂದಾಗಿ ನಾದಿ ಬಿಟ್ಟು ತೊಗೋತೀನಿ ರೀ. ಅವಾಗ ಏನಾಗ್ತದೆ, ಇನ್ನಷ್ಟು ಸಾಫ್ಟಾಗಿ ಕರೆಕ್ಟಾಗಿ ರೆಡಿ ಆಗ್ತದೆ ರೀ ಇದು ಹಿಟ್ಟು. ನೋಡಿ, ನೀರನ್ನು ಕರೆಕ್ಟಾಗಿ ಅಳತೆ ಮಾಡಿನೇ ಹಾಕ್ರಿ, ಅಥವಾ ಮೆಜರ್ಮೆಂಟಿಗೆ ನೀವು ಏನು ಮಾಡಿರಿ, ಒಂದೇ ಥರದ ಬಟ್ಲಗಳನ್ನೇ ತಗೋರಿ. ನೋಡಿ, ಈ ರೀತಿಯಾಗಿರ್ತದೆ ನೋಡಿರಿ ಹಿಟ್ಟು. ಚೆಂದಾಗಿ ನಾದ್ಕೋರಿ ಸ್ವಲ್ಪ. ನೋಡಿ, ಈ ಕೈಗೆ ಎಣ್ಣೆ ಹಚ್ಚಿ ಸಣ್ಣ ಸಣ್ಣ ಬಾಲ್ಸ್ಗಳನ್ನ ಮಾಡ್ಕೋತೀನಿ. ನೀವು ನೋಡಿ, ಈ ಥರ ಸ್ಟಿಕ್ ಥರನೂ ಮಾಡ್ಕೋಬೋದು, ನಡೀತದೆ. ನಿಮಗೆ ಯಾವ ರೀತಿ ಬೇಕೋ ಆ ರೀತಿ ಮಾಡ್ಕೊರಿ. ನಾನು ಸಣ್ಣ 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 ಬಾಲ್ಸ್ ಮಾಡ್ತೀನಿ ನೋಡಿರಿ. ಇಲ್ಲ ನೀವು ಸ್ಟಿಕ್ ಥರ ಮಾಡ್ಕೋತೀರ ಮಾಡ್ಕೋರಿ, ಅಥವಾ ಕಟ್ಲೆಟ್ ಥರ ಮಾಡ್ಕೋತಿದ್ರೆ ಅದನ್ನೂ ನಡೀತದೆ ರೀ, ಯಾವುದೋ ರೀತಿನೂ. ನೋಡಿ, ಈ ರೀತಿ ನಾನು ರೌಂಡ್ ರೌಂಡ್ ಬಾಲ್ಸ್ಗಳನ್ನೇ ಮಾಡ್ಕೋತಾ ಇದ್ದೀನಿ. ಒಂದು ಎರಡನ್ನು ಮಾಡಿ ತೋರಿಸಿದ್ದೀನಿ, ಒಂದು ಸ್ವಲ್ಪ ಒಮ್ಮೆಲೆ ರೆಡಿ ಮಾಡ್ಕೋತೀನಿ ರೀ ನಾನು. ನೋಡಿ, ಒಮ್ಮೆಲೆ ಈ ರೀತಿ ರೆಡಿ ಮಾಡ್ಕೊಂಡಿದ್ದೀನಿ. ಆಲ್ರೆಡಿ ಎಣ್ಣೆಯನ್ನು ಕಾಯ್ಲಿಕ್ಕೆ ಇಟ್ಟೇನಿ ರೀ. ಎಣ್ಣೆನೂ ಚೆನ್ನಾಗಿ ಕಾಯ್ದದ್ರಿ. ನೋಡಿ, ಎಷ್ಟು ಚೆನ್ನಾಗಿ ಬಂದವು ಬಾಲ್ಸ್ಗಳು. ನೋಡಿ, ಎಣ್ಣೆ ಪರ್ಫೆಕ್ಟಾಗಿ ಕಾಯ್ದದ ನೋಡಿ. ಇದು ಆಲ್ರೆಡಿ ಹಿಟ್ಟನ್ನು ಬೇಯ್ದಿರ್ತದಲ್ರಿ, ಇದು ಬೇಗನೆ ಕರೆದು ಬಿಡ್ತದೆ ಮತ್ತು ಎಣ್ಣೆನೂ ಹಿಡಿಯಲ್ಲ ಒಂಚೂರು. ಆ ಪಿಜ್ಜಾ ಮಿಕ್ಸ್ದಿಂದ ಟೇಸ್ಟ್ ತುಂಬಾ ಚೆನ್ನಾಗಿ ಬರ್ತದೆ ರೀ ಇದು. ನೋಡಿ, ನಾನೇನು ಹೇಳ್ತೀನಿ, ಹಿಟ್ಟು ಆಲ್ರೆಡಿ ಬೇಯ್ದಿರ್ತದಲ್ಲ, ಕರಿಯಾಕೂ ತುಂಬಾ ಟೈಮ್ ತೊಗೊಳೋದಿಲ್ಲ ರೀ ಅದು. ನೋಡಿ, ಈ ರೀತಿ ಲೈಟ್ ಗೋಲ್ಡನ್ ಕಲರ್ ಆಗೋವರೆಗೂ ಕರೆದ್ಬಿಟ್ಟು ತೊಗೊಂಡಿದ್ದೀನಿ ರೀ. ನೋಡಿ, ಎಷ್ಟು ಚೆನ್ನಾಗಿ ಬಂದ ನೋಡಿರಿ. ಇದು ರವೆ ಅಕ್ಕಿ ಹಿಟ್ಟಿನಿಂದ ಮಾಡಿದ ಅದು ಗೊತ್ತೂ ಆಗುತ್ತೆ ನೋಡಿರಿ, ಒಂಚೂರು ಎಣ್ಣೆ ಹಿಡಿಯೋದಿಲ್ಲ ನೋಡಿರಿ. ಇನ್ನೊಂದು ಸ್ವಲ್ಪ ಅದಾವೆ, ಅದನ್ನು ಕರೆದ್ಬಿಟ್ಟು ತೊಗೋತೀನಿ. ನೋಡಿರಿ, ಒಮ್ಮೆಲೆ ಕರೆದ್ಬಿಟ್ಟು ತೊಗೊಂಡಿದ್ದೀನಿ. ಎಷ್ಟು ಚೆನ್ನಾಗಿ ಪರ್ಫೆಕ್ಟಾಗಿ ಬಾಲ್ಸ್ ಬಂದಾವ ನೋಡಿರಿ. ನಾನು ನಿಮಗೆ ಈಗ ಸೌಂಡ್ದಿಂದ ನೋಡಿರಿ ಗೊತ್ತಾಗ್ತೈತಿ ಎಷ್ಟು ಕ್ರಿಸ್ಪಿ ಆಗ್ಯಾವ. ಹೊರಗಡೆಯಿಂದ ಕ್ರಿಸ್ಪಿ, ಒಳಗಡೆಯಿಂದ ಸಾಫ್ಟ್, ಟೇಸ್ಟ್ ತುಂಬಾ ಚೆನ್ನಾಗಿದೆ ನೋಡಿ. ಎಷ್ಟು ಎಲ್ಲನೂ ಇದೇ ರೀತಿಯೇ ಬಂದಾವ ನೋಡಿ. ಕ್ರಿಸ್ಪಿಯಾಗಿರುವಂಥ ಬಾಲ್ಸ್ ರೆಡಿ ಆಗ್ಯಾವ. ಮುರಿದ್ಬಿಟ್ಟು ತೋರಿಸ್ತೀನಿ ನೋಡಿರಿ. ಅಂಟ್ಕೊಂಡು ಎಣ್ಣೆ ಒಂಚೂರು ನೋಡಿಲ್ಲ ನೋಡಿರಿ, ಸೌಂಡ್ಲಿಂದ ಗೊತ್ತಾಗ್ತದೆ ನೋಡಿರಿ. ನೋಡಿರಿ ಎಷ್ಟು ಕಲರ್ಫುಲ್ಲಾಗಿ ಎಷ್ಟು ಚೆನ್ನಾಗಿ ಕಾಣತ್ತಾವ ನೋಡಿರಿ. ಹೊರಗಡೆಯಿಂದ ಕ್ರಿಸ್ಪಿ, ಒಳಗಡೆಯಿಂದ ಸಾಫ್ಟು. ಬಿಸಿ ಬಿಸಿಗನ್ನ ಹೀಗೇನೂ ತಿನ್ಬೋದು, ಸಾಸ್ ಜೊತೆನೂ ತಿನ್ಬೋದು, ಅಥವಾ ಮಯೋನೀಸ್ ಜೊತೆನೂ ತಿನ್ಬೋದು. ಇಲ್ಲ ನಮ್ಗೆ ಇನ್ನೊಂದು ಸ್ವಲ್ಪ ಖಾರ ಇಷ್ಟ ಅನ್ನೋರು ನೀವು ಸೇಜ್ವಾನ್ ಚಟ್ನಿ ಜೊತೆನೂ ತಿನ್ಬೋದು ರೀ, ನಡೀತದೆ. ನೋಡಿ, ನಾನು ಇದನ್ನು ಸಾಸ್ ಜೊತೆನೇ ಸರ್ವ್ ಮಾಡ್ತಾಯಿದ್ದೀನಿ. ನೋಡಿ, ಬಿಸಿ ಬಿಸಿ ಟೇಸ್ಟಿಯಾಗಿರುವಂಥ ನೋಡಿರಿ ಆಲೂಗಡ್ಡೆ ಮತ್ತು ರವೆ ಬಾಲ್ಸ್ ರೆಡಿ ಆಗ್ಯಾವ್ರಿ. ನೋಡಿ, ತುಂಬಾ ಟೇಸ್ಟಿಯಾಗಿರ್ತಾವ್ರಿ. ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತನೂ ಟ್ರೈ ಮಾಡಿ ನೋಡಿರಿ. ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು. ಇನ್ನೂ ನೀವು Kannadati Aduge ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿದ್ದಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರಿಬೇಡ್ರಿ.